ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡವನೇ ನಿಜವಾದ ಸಾಧಕ, ಡಾಕ್ಟರ್ ಕನಕಪ್ಪ ಪೂಜಾರ. ಕೆಎಲ್ಸಿಎಸ್ ಶಿಕ್ಷಣ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯದ ಬೈಲಹೊಂಗಲ ಸನ್ 2023-24ರ ಸಾಲಿನ ಬಿಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿಗಳ ಸಾಂಸ್ಕೃತಿಕ, ಕ್ರೀಡಾ ಹಾಗೂ ವಿದ್ಯಾರ್ಥಿ ಒಕ್ಕೂಟದ ಉದ್ಘಾಟನಾ ಸಮಾರಂಭ ಮಂಗಳವಾರ ದಿನಾಂಕ 19-3-2024ರಂದು ಹಮ್ಮಿಕೊಳ್ಳಲಾಗಿತ್ತು. ಸಂಸ್ಥೆಯ ಖಜಾಂಚಿಗಳಾದ ಶ್ರೀ MV ವಾಲಿ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಸಂಸ್ಥೆಯ ನಿರ್ದೇಶಕರಾದ ಶ್ರೀ ದೀಪಕ್ ಸಂಗೊಳ್ಳಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಶಿಕ್ಷಣ ಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಕನಕಪ್ಪ ಪೂಜಾರ್ ಅವರು ವಹಿಸಿ ಪ್ರಶಿಕ್ಷಣಾರ್ಥಿಗಳಿಗೆ ಸಮಾಜದಲ್ಲಿ ಶಿಕ್ಷಕರ ಸ್ಥಾನಮಾನ, ಜವಾಬ್ದಾರಿ, ತರಬೇತಿ ನಂತರ ಶಿಕ್ಷಕ ವೃತ್ತಿಗೆ ತೊಡಗಿಸಿಕೊಳ್ಳುವ ಸ್ಥಳಾವಕಾಶಗಳ ಕುರಿತು ಮಾತನಾಡಿದರು. ಅಲ್ಲದೆ ಎಲ್ಲ ರೀತಿಯ ಪ್ರತಿಭೆ ಎಲ್ಲರಲ್ಲೂ ಇರುವುದಿಲ್ಲ, ಇಲ್ಲದಿರಬಹುದು, ಆದರೆ ಎಲ್ಲರಿಗೂ ಸಮಾನ ಅವಕಾಶಗಳಿವೆ. ಅವಕಾಶಗಳನ್ನು ಬಳಸಿಕೊಂಡು ಸಾಧನೆಯ ಶಿಖರವನ್ನೇರಬೇಕು. ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡವನೇ ನಿಜವಾದ ಸಾಧಕ ಎಂದು ಹೇಳಿದರು. ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ MB Tallur ಅವರು ಮಾತನಾಡಿ ಅಧ್ಯಕ್ಷಪರ ನುಡಿಗಳನ್ನಾಡಿದರು. ಸಾಂಸ್ಕೃತಿಕ ಘಟಕದ ಕಾರ್ಯಾಧ್ಯಕ್ಷರಾದ ಶ್ರೀ BN Mudennavar ಪ್ರಶಿಕ್ಷಣಾರ್ಥಿಗಳಿಗೆ ಒಕ್ಕೂಟದ ಉದ್ದೇಶಗಳನ್ನು ತಿಳಿಸಿದರು. ಸಾಂಸ್ಕೃತಿಕ ಘಟಕದ ಮತ್ತೋರ್ವ ಕಾರ್ಯಾಧ್ಯಕ್ಷರಾದ ಶ್ರೀ ND Chinnappagoudar ಅವರು ಪ್ರತಿಜ್ಞಾವಿಧಿ ಬೋಧಿಸಿದರು. ವೇದಿಕೆಯ ಮೇಲೆ ಸಂಸ್ಥೆಯ ನಿರ್ದೇಶಕರಾದ ಶ್ರೀ ಶಿರೀಶ್ ತುಡ್ವೇಕರ್, ದೈಹಿಕ ನಿರ್ದೇಶಕರಾದ ಶ್ರೀ BC Harlapur, NAAC coordinator Shri PM Ayachit, IQAC coordinator doctor SP Kardigudi ಉಪಸ್ಥಿತರಿದ್ದರು. ಸಹಾಯಕ ಪ್ರಾಧ್ಯಾಪಕರಾದ ಶ್ರೀ PB Huli, doctor MS Gadennavar, doctor BM Kadeshnavar, Shri SN Totgi ಹಾಗೂ ದ್ವಿತೀಯ ವರ್ಷದ ಜನರಲ್ ಸೆಕ್ರೆಟರಿ ಅಮನ್ ಲಂಗೋಟಿ ಉಪಸ್ಥಿತರಿದ್ದರು. ಸಮ್ರೀನ್ ಯಾಕೋಶಿ ಪ್ರಾರ್ಥಿಸಿದರು. ನಮ್ರತಾ ಜಂತಿ ಸ್ವಾಗತಿಸಿದರು. ಜ್ಯೋತಿ ನಂದಿಹಳ್ಳಿ ವಂದಿಸಿದರು. ಯಲ್ಲವ್ವ ಕುರಿ ಕಾರ್ಯಕ್ರಮವನ್ನು ನಿರೂಪಿಸಿದರು.